Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಲಕ್ಷ್ಮೀ ನಿವಾಸ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಜಯಂತ್ಗೆ ಗೊತ್ತಾಗೋಯ್ತು ಜಾನು ಬದುಕಿರೋ ಸತ್ಯ. ಮನೆಗೆ ಬಂದಿದ್ದು ಬಳೆ ಬಿಟ್ಟೋಗಿರೋದು ಸಿಕ್ಕಿ ಬಿದ್ದಿದ್ದಾಳೆ ಜಾನು. ಈಗಾದರೂ ಜಯಂತು ನನಗೆ ಮೆಮೊರಿ ಲಾಸ್ ಇಲ್ಲ, ನಾನು ಹುಷಾರಾಗಿದ್ರೆ ಅನ್ನೋ ಸತ್ಯ ರಿವೀಲ್ ಆಗುತ್ತಾ? ಇನ್ನು ಹದಿನೈದು ಲಕ್ಷ ಕೊಟ್ಟು ಬಕ್ರ ಆಗ್ತಾ ಇದ್ದಾನೆ ಸಂತು. ಈಗ ಮತ್ತೆ ಬೀದಿಗೆ ಬರ್ತಾನ ಸಂತು? ಮತ್ತೆ ಅಪ್ಪನ ಸಹಾಯ ಕೇಳೋ ಸಮಯ ಬಂದೇ ಬಿಡ್ತಾ? ಹಾಗಾದರೆ ಸಂತು ಪರಿಸ್ಥಿತಿ ಏನು? ಇಲ್ಲಿ ಭಾವನ ಪ್ರೆಗ್ನೆಂಟ್ ಅಂತೇಳಿ ಖುಷಿಯಾಗಿದ್ದಾರೆ ಸಿದ್ದು. ಇದು ನಿಜನಾ? ಭಾವನಾ ನಿಜವಾಗ್ಲೂ ಪ್ರೆಗ್ನೆಂಟಾ? ಇಲ್ಲ ರೇಣುಕಾ ಮತ್ತು ನೀಲಿಗೆ ಬುದ್ಧಿ ಕೆಲಸಕ್ಕೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳ? ನೋಡೋಣ ಬನ್ನಿ. ಇಲ್ಲಿ ಭಾವನೆಗೆ ಗೊತ್ತಾಗುತ್ತೆ ಯಾವ ವ್ರತನೂ ಇಲ್ಲ, ನನ್ನ ಜಾತಕದಲ್ಲಿ ಯಾವ ದೋಷನೂ ಇಲ್ಲ ಅಂದ್ಬಿಟ್ಟು. ಇದರಿಂದಾಗಿ ನೀಲು ಮತ್ತು ರೇಣುಕಾಗೆ ಸರಿಯಾದ ಬುದ್ಧಿ ಕಲಿಸ್ಬೇಕಂತ ರಾತ್ರೋರಾತ್ರಿ ಮಾಸ್ಟರ್ ಪ್ಲಾನ್ ಮಾಡ್ತಾಳೆ. ಇಲ್ಲಿ ಹೇಗಾದರೂ ಮಾಡಿ ಭಾವನನ ಕಾವಲಾಗಿ ಕಾಯಬೇಕು, ಅವಳು ಎಲ್ಲ ಆ್ಯಕ್ಟಿಂಗ್ ಮಾಡ್ತಾಳೆ ಅಂದ್ಬಿಟ್ಟು ಭಾವನ ಹತ್ರನೇ ಮಲ್ಕೊಂಡಿರ್ತಾರೆ. ಆದರೆ ಭಾವನ ಎದ್ಬಿಟ್ಟು ವಾಂತಿ ಬರ್ತಾ ಇದೆ ಅಂದ್ಬಿಟ್ಟು ಓಡೋಗಿ ವಾಂತಿ ಮಾಡ್ಕೊಳ್ತಾಳೆ. ಇದರಿಂದ ನೀಲಿಗೆ ಟೆನ್ಷನ್ ಆಗುತ್ತೆ. ಅಯ್ಯೋ ಏನಾಗ್ತಿದೆ ಇಲ್ಲಿ ಅಂತಿದ್ರೆ ನನಗೆ ಯಾಕೋ ಅನಿಸ್ತಾ ಇದೆ, ನನಗೂ ಸಿದ್ದು ಪ್ರೆಗ್ನೆಂಟ್ ಇದ್ದಾಗ ಹೀಗೆಲ್ಲ ಅನಿಸ್ತಾ ಇತ್ತು, ಇಷ್ಟಾದರೂ ಅವನ ಮಗು ಅಲ್ಲ ಹುಟ್ತಾ ಇರೋದು, ಇವಳು ಯಾಕೆ ಪ್ರೆಗ್ನೆಂಟೇ ಇರ್ಬೇಕು ಕಣೆ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಅದೇಗ ಆಗಕ್ಕೆ ಸಾಧ್ಯ ಆಗುತ್ತೆ, ಅಲ್ಲ ಈ ವ್ರತ ಅಂದ್ಬಿಟ್ಟು ಇವಳು ಇಲ್ಲೇ ಮಲ್ಕೊಂಡಿದ್ದಾಳೆ, ದೂರ ಇದ್ದಾಳೆ, ಇದೆಲ್ಲ ಹೇಗೆ ಸಾಧ್ಯ ಅಂದ್ಬಿಟ್ಟು ಅಂತಿದ್ರೆ ಅದೇ ನನಗೆ ಗೊತ್ತಾಗ್ತಿಲ್ಲ, ಮೊದಲು ಇದೆಲ್ಲ ಇತ್ಯರ್ಥ ಆಗಬೇಕು, ಇಲ್ಲಾಂದರೆ ನನಗೆ ಟೆನ್ಷನ್ ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ರೇಣುಕಾ ಅಂತಾಳೆ. ಆಗ ನೀಲು ಟೆನ್ಷನ್ ತೊಗೋಬೇಡಿ, ಅದಕ್ಕೊಂದು ಪ್ಲ್ಯಾನ್ ಇದೆ, ಪ್ರೆಗ್ನೆಂಟ್ ಅಲ್ಲ ಅಂತ ತಿಳ್ಕೊಳ್ಳೋಣ ತಡಿ ಅಂದ್ಬಿಟ್ಟು ಅಂತ ಇರ್ತಾಳೆ. ಇನ್ನಿಲ್ಲಿ ಭಾವನ ಖುಷಿ ಪಡ್ತಾ ಇರ್ತಾಳೆ. ಆಹಾ ಹೇಗಿದೆ ಚಮಕ್ಕು, ನನ್ನ ಮತ್ತು ಸಿದ್ದವ್ರನ್ನ ದೂರ ಮಾಡಬೇಕಂತ ನೋಡ್ತೀರಾ, ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ ಅಂದ್ಬಿಟ್ಟು ಖುಷಿ ಪಡ್ತಾ ಬರ್ತಾಳೆ ಭಾವನಾ. ಅಪ್ಪ ತುಂಬ ಸುಸ್ತಾಗ್ತಿದೆ, ನೀಲು ಅವರೇ ಒಂದು ಗ್ಲಾಸ್ ನೀರು ತೊಗೊಂಬರ್ತೀರ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ನೀರು ತೊಗೊಂಬರ್ತಾಳೆ. ಏನಾಯಿತು ಭಾವನಾ ಅಂತ ಕೇಳ್ತಿದ್ರೆ, ಯಾಕೋ ಬೆಳಿಗ್ಗೆಯಿಂದ ತುಂಬಾ ಹೊಟ್ಟೆ ತಳಸ್ದಂಗೆ ಆಗ್ತಾಯಿದೆ, ತಲೆ ಸುಸ್ತಂಗೆ ಆಗ್ತಾಯಿದೆ, ಸುಸ್ತಾಗ್ತಿದೆ ಅಂದ್ಬಿಟ್ಟು ಭಾವನಾ ಅಂತಾಳೆ. ಓ ಹೌದಾ, ಹೊಟ್ಟೆಗೆ ಏನೂ ತಿಂದಿಲ್ಲ ಆದರೆ ಹೇಗೆ ಹೀಗಾಗುತ್ತೆ, ಉಪವಾಸ ಇದೆಯಾ ಯಾಕೆ, ಹೊರಗಡೆ ಏನಾದರೂ ತಿಂದ್ಯಾ ಹೇಗೆ, ಬಾಯಿ ಚಟಕ್ಕೆ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಆಗ ನೀರು ಕುಡ್ಕೊತ ಮತ್ತೆ ವಾಂತಿ ಮಾಡಬೇಕಂತ ಹೋಗ್ತಾಳೆ ಇಲ್ಲಿ ಭಾವನಾ. ಅದನ್ನ ನೋಡಿಬಿಟ್ಟು ಯಾಕೋ ಟೆನ್ಷನ್ ಆಗ್ತಾಯಿದೆ ಇಲ್ಲಿ ರೇಣುಕಾಗೆ. ಅದರಿಂದ ಅವ್ರ ಅಜ್ಜಿನ ಕರ್ಕೊಂಬರ್ತಾರೆ. ಅತ್ತೆ ಬೇಗ ಬನ್ನಿ ಅತ್ತೆ ಅಂತಿದ್ರೆ, ಯಾಕೆ ಏನೇ ಆಯ್ತು ಅಂದ್ಬಿಟ್ಟು ಈ ಮಲ್ಕೋ ಟೈಮಲ್ಲಿ ನನ್ನ ಈ ರೀತಿ ಎಳ್ಕೊಂಬರ್ತಾ ಇದೀಯ ಅಂದ್ಬಿಟ್ಟು ಅಂತಿರ್ತಾರೆ. ಬನ್ನಿ ಅತ್ತೆ, ಆಗ್ಲಿಂದ ಭಾವನೆ ಯಾಕೋ ತಲೆ ಸುತ್ತಾ ಇದ್ದಾಳೆ ಅಂತಿದ್ದಾಳೆ, ನನಗೆ ಪ್ರೆಗ್ನೆಂಟ್ ಟೈಮಲ್ಲಿ ಹೀಗೆ ಅನಿಸ್ತಾ ಇತ್ತಲ್ವ, ಅದಕ್ಕೆ ಒಂದು ಸರ್ತಿ ಚೆಕ್ ಮಾಡಿ ಅಂದ್ಬಿಟ್ಟು ಅಂತಾರೆ. ಅಷ್ಟೇ ತಾನೇ, ನಾಡಿ ಮಿಡಿತ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಇರು ಅಂದ್ಬಿಟ್ಟು ಅಂತಾರೆ. ಆಗ ಭಾವನ ಬರ್ತಾಳೆ. ಆಗ ಏ ಏನೇ ಆಯಿತು ಅಂತಿದ್ರೆ, ಏನೋ ಅಜ್ಜಿ ಬೆಳಿಗ್ಗೆಯಿಂದ ಹುಷಾರೇ ಇಲ್ಲ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಸರಿ ಕೈ ಕೊಡು ಅಂದ್ಬಿಟ್ಟು ನಾಡಿ ಮಿಡಿತ ಚೆಕ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಸರಿ ಮಲ್ಕೋ ಅಂದ್ಬಿಟ್ಟು ಬರ್ತಾರೆ. ಅತ್ತೆ ಏನಾಯಿತು ಅತ್ತೆ ಅಂತ ಕೇಳ್ತಿದ್ರೆ, ಏನೂ ಸರಿಯಾಗಿ ತಿಳ್ತಾ ಇಲ್ಲ, ಇನ್ನೂ ಎರಡು ಮೂರು ದಿನ ಹೋದರೆ ಗೊತ್ತಾಗುತ್ತೆ, ಸ್ವಲ್ಪ ಕಾಯಿ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅತ್ತೆ ಅಂದ್ಬಿಟ್ಟು ನೀಲು ಮತ್ತು ರೇಣುಕಾ ಇಬ್ಬರು ಕೂಡ ಅಂತ ಇದ್ದರೆ ಭಾವನ ಮಲ್ಕೊಂಡೇ ಬಿಡ್ತಾಳೆ. ಇನ್ನು ಇಲ್ಲಿ ನೆಕ್ಸ್ಟ್ ಡೇ ಡಾಕ್ಟರ್ ಬಂದಿರ್ತಾರೆ ಜಯಂತ್ನ ನೋಡೋಕ್ಕೆ. ಏನಪ್ಪ ನೀನು ಈ ರೀತಿ ಆದರೆ ಹೇಗೆ? ನಾನು ನಿನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆದರೆ ಟ್ಯಾಬ್ಲೆಟ್ಸ್ ಅದರಿಂದ ನೀನು ಹುಷಾರಾಗ್ಬೋದು, ಆದರೆ ಅರ್ಧ ಇನ್ನೂ ಅರ್ಧ ನೀನೇ ಚೆನ್ನಾಗಿ ಆಗಬೇಕು. ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಹೇಗೆ? ಸ್ವಲ್ಪ ಅದರಿಂದ ಹೊರಗಡೆ ಬಾ, ನಾಲ್ಕು ಜನ ಹತ್ರ ಬೆರಿಬೇಕು, ನಿನ್ನ ಮನಸ್ಸಲ್ಲಿರೋ ಮಾತನ್ನೆಲ್ಲ ಹೇಳ್ಕೋಬೇಕು, ಆಗ್ತಾನೆ ನೀನು ಇನ್ನಷ್ಟು ಹುಷಾರಾಗೋದು ಅಂದ್ಬಿಟ್ಟು ಅಂತ ಇರ್ತಾರೆ. ಅಯ್ಯೋ ಡಾಕ್ಟ್ರೇ, ನೀವು ಹೇಳ್ದಂಗೆ ಮಾಡ್ತಾಯಿದ್ದೀನಿ, ಆದರೂ ನನ್ನ ಚಿನ್ನು ಮರಿ ಬದುಕಿಲ್ಲ ಅಂತ ಅನಿಸ್ತಾ ಇದೆ. ನನಗೆ ನನ್ನ ಚಿನ್ನು ಮರಿ ಬಿಟ್ಟರೆ ಬೇರೆ ಯಾರೂ ಅಲ್ಲ. ಅವಳ ತಾನೇ ನಾನು ಎಲ್ಲನೂ ಹಂಚ್ಕೊಳ್ತಾ ಇದ್ದೆ, ಅವಳ ಹತ್ರನೇ ಎಲ್ಲನೂ ಹೇಳ್ಕೊಳ್ತಾ ಇದ್ದೆ. ಈಗ ಏನಂತ ಹೇಳ್ಕೊಳ್ಳಿ, ಫೋಟೋ ಮುಂದೆ ಇಡಿ, ಅವ್ರು ನೋಡ್ಕೊತೀನಿ ಅಂತಂದೆ, ತಿಥಿ ಮಾಡಿಸು ಅಂತಂದೆ, ಎಲ್ಲನೂ ಮಾಡಿಸಿದ್ದೀನಿ, ಮತ್ತೇನು ಮಾಡಿಸ್ಬೇಕು ಅಂದ್ಬಿಟ್ಟು ಈಗ ಕೇಳ್ತಾ ಇರ್ತಾನೆ ಜಯಂತ್. ಅಲ್ಲಪ್ಪ, ಅವ್ರಿಗೆ ಪರಿಚಯ ಇದ್ದವ್ರು ಇರ್ತಾರಲ್ವ, ಅವ್ರ ತಂದೆ ತಾಯಿ ಅಕ್ಕ ತಂಗಿ ಅವ್ರ ಜೊತೆನೇ ಇರಬೇಕು. ನೀನು ಸಭೆ ಕರಿಬೇಕು, ಮೀಟಿಂಗೆಲ್ಲ ಮಾಡಿ ಮಾತಾಡ್ಕೊತಾ ಇರಬೇಕು. ಅವ್ರ ಫ್ರೆಂಡ್ಸ್ನೆಲ್ಲ ಕರೆಸಿದ್ರೆ ಆಗ ನಿನಗೆ ಮನವರಿಕೆ ಆಗುತ್ತೆ, ಅವ್ರು ಸತ್ತಿದ್ದಾರೆ ಬದುಕಿಲ್ಲ ಅನ್ನೋ ಸತ್ಯ, ಇದರಿಂದ ನಿನಗೂ ಒಳ್ಳೇದು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಅಂದ್ಬಿಟ್ರೆ ಡಾಕ್ಟರ್ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಜಯಂತ್ಗೆ ಬೇಜಾರಾಗ್ತಾ ಇರುತ್ತೆ, ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ಇನ್ನು ಇಲ್ಲಿ ತುಂಬ ಖುಷಿ ಆಗ್ತಾ ಇರ್ತಾನೆ, ಹೇಗಾದರೂ ಮಾಡಿ ಹದಿನೈದು ಲಕ್ಷ ಹೊಂದಿಸ್ಬಿಟ್ಟಿದ್ದೀನಿ, ಆದಷ್ಟು ಬೇಗ ಅವ್ರು ಕೊಡಬೇಕು, ದುಡ್ಡು ಬರುತ್ತೆ ಡಬಲು, ಏನು ಮಾಡಬೇಕು, ಇನ್ನೂ ಒಂದೆರಡು ಸೈಟ್ ತೊಗೋಬೇಕಾ, ಇಲ್ಲ ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂದ್ಬಿಟ್ಟು ಸಂತು ತನಗೆ ತಾನೇ ಮಾತಾಡ್ಕೊತಾ ಇರ್ತಾನೆ. ಆಗ ಅಲ್ಲಿಗೆ ಬರ್ತಾಳೆ ವೀಣಾ. ಯಾಕ್ರಿ ಏನಾಯಿತು, ನಿದ್ದೆ ಬಂದಿಲ್ವ ಅಂತ ಕೇಳ್ತಾರೆ. ಏ ನಿದ್ದೆಯಲ್ಲೇ ಬರುತ್ತೆ, ನಾನು ಯೋಚನೆ ಯೋಚನೆ ಮಾಡ್ತಾಯಿದ್ದೀನಿ, ಮಾಸ್ಟರ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಏನೋ ನೀವಾ, ಏನು ರೀ ಅದು ಪ್ಲ್ಯಾನು ಅಂತ ಕೇಳ್ತಾ ಇರ್ತಾರೆ. ನಾಳೆ ನಾನು ಕೋಟ್ಯಾಧೀಶ್ವರ ಆಗ್ತೀನಿ, ಅದಕ್ಕೆ ಇಂಥ ಒಂದು ಹತ್ತು ಮನೆ ಕಟ್ಸ್ಬಿಡ್ತೀನಿ, ಅದ್ರ ಬರೋ ದುಡ್ಡಲ್ಲಿ ಆರಾಮಾಗಿ ಇರ್ಬೋದು ಅಂದ್ಬಿಟ್ಟು ಖುಷಿ ಪಡ್ತಾನೆ. ಯಾಕ್ರಿ ಏನಾದರೂ ಲಾಟ್ರಿ ಪಿಟ್ರಿ ಹೊಡಿತಾ, ಇಲ್ಲಾಂದರೆ ಏನಾದರೂ ಬ್ಯಾಂಕ್ ದರೋಡೆ ಮಾಡಿದ್ರೆ ಅಂದ್ಬಿಟ್ಟು ಅಂತಾರೆ. ಏನೇ ನಿನ್ನ ಗಂಡನ ಬಗ್ಗೆ ಈ ರೀತಿ ಯೋಚನೆ ಮಾಡ್ತಾಯಿದ್ಯಾ, ನಾನು ನಿಯತ್ತಾಗೆ ದುಡಿಯೋನು, ನಿನಗೆ ಗೊತ್ತಿಲ್ವಾ, ಒಳ್ಳೆ ಕಳ್ಳನ ಥರ ಹೇಳ್ತಾ ಇದೆಯಾ ಅಂದ್ಬಿಟ್ಟು ಅಂತಾರೆ. ಮತ್ತೇನ್ರಿ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ನಿಮ್ಗೆ ಯಾಕೋ ಏನೋ ಆಗಿದೆ, ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ನಿಮಗೊಂದು ತಾಯ್ತ ಕಟ್ಸ್ಕೊಂಬರ್ಬೇಕು, ಅಲ್ಲಿವರೆಗೂ ನನಗೆ ಸಮಾಧಾನ ಆಗಲ್ಲ ಅಂದ್ಬಿಟ್ಟು ಅಂತ ಇರ್ತಾಳೆ ವೀಣಾ. ಏಯ್ ಸುಮ್ಮನೆ ಮಲ್ಕೊಳ್ಳೋಗೆ, ತಾಯ್ತ ಅಂತೆ ದುಡ್ಡಂತೆ, ನಾನೇನೋ ಯೋಚನೆ ಮಾಡಿ ಹೇಗೆ ದುಡ್ಡು ಮಾಡೋದಂತಿದ್ರೆ ಇವಳ್ದೊಂದು ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾನೆ ಸಂತು. ಇನ್ನು ಇಲ್ಲಿ ಯೋಚನೆ ಮಾಡ್ತಾ ಮಲ್ಕೊಂಡಿದ್ರೆ ಏನಾಯ್ತಪ್ಪ ಜಯಂತ್ ಜಯಂತ್ ಅಂದ್ಬಿಟ್ಟು ಈ ಶಾಂತಮ್ಮ ಕೂಗ್ತಾಳೆ. ಯಾಕೆ ಶಾಂತಮ್ಮ ಈ ರೀತಿ ಕರೀತಾ ಇದ್ರೆ ಅಂದರೆ ಏನು ಮಾಡೋದು, ಅಷ್ಟು ಸರ್ತಿ ಕರೆದ್ರು ನೀನು ಕೇಳಿಸ್ತಾನೆ ಇಲ್ಲ, ಯಾಕಪ್ಪ ಏನಾಯಿತು, ಏನು ಯೋಚನೆ ಮಾಡ್ತಾಯಿದೆ ಅಂದ್ಬಿಟ್ಟು ಕೇಳ್ತಾರೆ. ನಾನು ಹೇಳ್ತೀನಲ್ಲ ಶಾಂತಮ್ಮ, ನನಗೆ ಜಾನು ಅವರು ಬದುಕಿದ್ದಾರೆ, ಸತ್ತಿಲ್ಲ ಅಂತ ಮನವರಿಕೆ ಬರ್ತಾಯಿದೆ, ಆದರೆ ಏನು ಮಾಡೋದು, ನೀವು ಯಾರು ಹೇಳಿದ್ರು ನನ್ನ ಮಾತೇ ಕೇಳ್ತಾ ಇಲ್ಲ ಛ ಅಂದ್ಬಿಟ್ಟು ಅಂತ ಇದ್ದರೆ, ಅಯ್ಯೋ ನೀನು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ಯಾ, ಸ್ವಲ್ಪ ಸುಮ್ಮನೆ ಇರುವಪ್ಪ. ನೋಡು ಜಾನು ಅವ್ರ ಅಪ್ಪ ಅಮ್ಮ ಅಣ್ಣ ತಂಗಿ ಎಲ್ಲರೂ ಇದ್ರಲ್ವ, ಈ ಚಿಂತೆ ಅನ್ನೋದು ನಮ್ಮ ಎಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ, ಚಿತೆಗೂ ಕರ್ಕೊಂಡು ಹೋಗ್ಬೋದು. ನೋಡು ಅವರೆಲ್ಲ ಮರೆತು ಹಾಗೆ ಮುನ್ನ ಹೋಗ್ತಿದ್ದಾರೆ, ನೀನು ಕೂಡ ಅದನ್ನೆಲ್ಲ ಚಿಂತೆ ಎಲ್ಲ ಬಿಟ್ಬಿಟ್ಟು ನಿನ್ನ ಜೀವನ ನೀನು ನೋಡ್ಕೊಳ್ಬೇಕಲ್ಲಪ್ಪ. ಎಷ್ಟು ದಿನ ಅಂತ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀಯ, ಅವ್ರ ಆತ್ಮಕ್ಕೂ ಶಾಂತಿ ಸಿಗಬೇಕಲ್ವ. ನೀನು ಈ ರೀತಿ ಚೆನ್ನಾಗಿದ್ದರೆ ಅವರು ಕೂಡ ಚೆನ್ನಾಗಿರ್ತಾರೆ, ನೀನು ಈ ರೀತಿ ಬೇಜಾರಾಗಿದ್ದರೆ ಅವ್ರಿಗೂ ಮನಸ್ಸಿಗೆ ನೋವಾಗಲ್ವ ಅಂದ್ಬಿಟ್ಟು ಅಂತ ಇರ್ತಾರೆ. ಹೌದಲ್ವ, ನನ್ನ ಚಿನ್ನುಮರಿ ಎಲ್ಲೇ ಇರಲಿ ಚೆನ್ನಾಗಿರಬೇಕು ಅಂದ್ಬಿಟ್ಟು ಜಯಂತ್ ಅಂತ ಇರ್ತಾನೆ.
ಇನ್ನು ಇಲ್ಲಿ ಸಂತು ಹದಿನೈದು ಲಕ್ಷ ದುಡ್ಡು ತೊಗೊಂಬಂದು ರೆಡಿಯಾಗಿರ್ತಾನೆ. ಹಾಗೆ ಇನ್ನೊಬ್ಬ ಫ್ರೆಂಡ್ ಬಂದು ನೀನೇನೋ ದುಡ್ಡು ತಂದಿಲ್ಲ ಅಂದ್ಬಿಟ್ಟು ಸಂತು ಕೇಳ್ತಾನೆ. ಇಲ್ಲಪ್ಪ, ನನ್ನ ಹೆಂಡ್ತಿ ಬೇಡ ಅಂದ್ಲು ಈ ಸರ್ತಿ ದುಡ್ಡು ಕೊಡೋದು, ಹಬ್ಬ ಬೇರೆ ಇದೆ, ಖರ್ಚು ತುಂಬಾ ಆಗುತ್ತೆ ಅದಕ್ಕೆ ಅಂತಿದ್ರೆ ಹೆಂಡ್ತಿ ಮಾತೆಲ್ಲ ಕೇಳಬಾರ್ದು, ಅವರು ಮನೆ ಕೆಲಸಕ್ಕಂದ್ರೆ ಸೀಮಿತ ಅಂದ್ಬಿಟ್ಟು ಸಂತು ಕೀಳಾಗಿ ಮಾತಾಡ್ತಾನೆ. ಇಲ್ಲಪ್ಪ, ನಾನು ಕೇಳ್ದ ಕೇಳಿದಾಗೆಲ್ಲ ದುಡ್ಡು ಕೊಡೋದು ಅವಳೆ, ಅದಕ್ಕೆ ಈ ಸರ್ತಿ ಅವಳ ಮಾತು ಕೇಳೋದು ತುಂಬ ಒಳ್ಳೇದು ಅನಿಸ್ತು, ಅವಳು ಏನು ಮಾಡ್ತಾಳೋ ಆ ರೀತಿ ಇರಲಿ ಬಿಡಿ, ನೆಕ್ಸ್ಟ್ ಟೈಮ್ ಬೇಕಾದ್ರೂ ದುಡ್ಡು ಕೊಟ್ಟರೆ ಆಯಿತು ಅಂದ್ಬಿಟ್ಟು ಈ ವ್ಯಕ್ತಿ ಅಂತಾನೆ. ಸರಿ ಬಿಡಪ್ಪ ನಿನ್ನಿಷ್ಟ ಅಂತಂದ್ಬಿಟ್ಟು ಆ ವ್ಯಕ್ತಿ ಹೋದ್ಮೇಲೆ ಸಂತು ಹದಿನೈದು ಲಕ್ಷ ಸರ್ ಯಾವಾಗ ಬರುತ್ತೆ ದುಡ್ಡು ಅಂದ್ಬಿಟ್ಟು ಅಂತಾರೆ. ನಾಳೆ ನಾಡ್ದಲ್ಲಿ ಕೊಡ್ತೀವಿ ಅಂತಿದ್ರೆ ಸರ್ ಪಕ್ಕ ತಾನೇ, ಇದರಲ್ಲೇನು ಅನುಮಾನ ಇಲ್ಲ ತಾ ಅಂತಿದ್ರೆ, ಅಷ್ಟು ಡೌಟ್ ಇದ್ದರೆ ನೀನು ದುಡ್ಡು ನೀನು ತಗೋ ಅಂತಿದ್ರೆ ಬೇಡ ಬೇಡ ಸರ್, ನಿಮ್ಮ ಮೇಲೆ ನಂಬಿಕೆ ಇದೆ, ಆದಷ್ಟು ಬೇಗ ದುಡ್ಡು ಕೊಡಿ ಹದಿನೈದು ಲಕ್ಷ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು, ನಾನು ನಿನ್ಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಇಲ್ಲಿ ಭಾವನ ಕೆಲಸ ಮಾಡ್ತಾಯಿದ್ರೆ ಆಗ ಸಿದ್ದು ಬರ್ತಾನೆ. ಸಿದ್ದು ಕಣ್ಣು ಮುಚ್ತಾನೆ. ಯಾರಿದು, ತೆಗಿತೀರೋ ಇಲ್ವೋ, ಇಲ್ಲಾಂದರೆ ಗಟ್ಟಿಯಾಗಿ ಕಿರಿಸ್ತೀನಿ ಅಂದ್ಬಿಟ್ಟು ಅಂತ ಇರ್ತಾಳೆ ಭಾವನ. ಸರಿ ಆಯಿತು ಅಂದ್ಬಿಟ್ಟು ಮೇಡಮ್ ಅವರೇ ನಾನು ಕೇಳಿದ್ದು ನಿಜಾನ ಅಂತಿದ್ರೆ ಯಾಕೆ ಸಿದ್ದು ಅವರೇ ಏನು ಕೇಳಿದ್ರೆ ನೀವು ಅಂದ್ಬಿಟ್ಟು ಅಂತಾರೆ. ಅದೇ ಮೇಡಮ್ ಅವರೇ ನೀವು ರಾತ್ರಿ ವಾಂತಿ ಮಾಡ್ಕೊಂಡ್ರಂತೆ ಅಂದ್ಬಿಟ್ಟು ಸಿದ್ದು ಕೇಳ್ತಾನೆ. ಆಗ ಭಾವನ ಅಯ್ಯೋ ಏನು ಮಾಡೋದು, ಇದುವರೆಗೂ ಗೊತ್ತಾಯ್ತಾ, ಏನಂತ ಹೇಳೋದಪ್ಪ ಅಂದ್ಬಿಟ್ಟು ಟೆನ್ಷನ್ ಆಗುತ್ತೆ ಭಾವನೆಗೆ. ಆಗ ಸಿದ್ದು ನಿಜ ಹೇಳಿ ಮೇಡಮ್ ಅವರೇ, ನಾನು ಕೇಳಿದ್ದು ಸತ್ಯನ ಅಂತಿದ್ರೆ ಆಗ ಭಾವನ ಬೇರೆ ದಾರಿನೇ ಇಲ್ಲದೆ ಸುಮ್ಮನೆ ಹ್ಞೂ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಇದರಿಂದ ಸಿದ್ದಿಗೆ ತುಂಬ ಖುಷಿ ಆಗುತ್ತೆ. ಅಯ್ಯೋ ಮೇಡಮ್ ಅವರೇ ಎಷ್ಟು ಒಳ್ಳೆ ಸುದ್ದಿ ಹೇಳಿದ್ರಿ ನಾವು, ನನಗಂತೂ ತಡೆಯೋಕ್ಕಾಗ್ತಿಲ್ಲ ಖುಷಿ ಅಂದ್ಬಿಟ್ಟು ಅಂತ ಇರ್ತಾನೆ. ಇನ್ನು ಆ್ಯಪಲೆಲ್ಲ ಕಟ್ ಮಾಡಿಕೊಂಡು ತಿನ್ನಿ ತಿನ್ನಿ ಅಂದ್ಬಿಟ್ಟು ಫೋರ್ಸ್ ಮಾಡ್ತಾ ಇರ್ತಾನೆ ಭಾವನೆಗೆ. ಅಯ್ಯೋ ಬೇಡ ನನಗೆ ಹೊಟ್ಟೆ ಹಸಿವಿಲ್ಲ ಅಂದ್ಬಿಟ್ಟು ಭಾವನ ಅಂತ ಇದ್ದರೆ ಇದನ್ನೆಲ್ಲ ಇಂಚರ ನೋಡಿಬಿಟ್ಟು ನೋಡು ಅದು ಪ್ರೀತಿ ಅಂದರೆ ನೋಡು ನನ್ನ ತಮ್ಮ ಭಾವನ ಇಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾನೆ, ನೀನು ಇದೆಯಾ ಒಂದಿನ ಆದರೂ ಒಂದು ಆ್ಯಪಲ್ ಕಟ್ ಮಾಡ್ಕೊಂಡು ತಿನ್ನು ಅಂತ ಅಂದಿದ್ಯಾ, ಛೇ ನಾನು ಪ್ರೆಗ್ನೆಂಟು ಆದರೆ ನೀನು ಇಂಥ ಪ್ರೀತಿನೇ ತೋರಿಸ್ತಾ ಇಲ್ಲ, ಅದು ಬಿಟ್ಟು ನಾವಿಬ್ಬರದ್ದು ಲವ್ ಮ್ಯಾರೇಜ್ ಬೇರೆ ಹೇಳಕ್ಕಂದೆ ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾಳೆ ಸಿಂಚರ. ಇನ್ನು ಭಾವನ ಮತ್ತು ಸಿದ್ದು ಇಬ್ಬರು ಖುಷಿಯಾಗಿರೋದು ನೋಡಿಬಿಟ್ಟು ನೀಲು ಮತ್ತು ರೇಣುಕಾಗೆ ಫುಲ್ ಶಾಕ್ ಆಗ್ತಾ ಇರುತ್ತೆ. ಇಬ್ಬರನ್ನ ದೂರ ಮಾಡಬೇಕಂದ್ರೆ ಇವರಿಬ್ಬರು ಇನ್ನಷ್ಟು ಹತ್ರ ಆಗ್ತಿದ್ರಲ್ವ ಅತ್ತೆ ಅಂದ್ಬಿಟ್ಟು ಅಂತಾರೆ. ಹೌದು ಕಣೆ, ಮುಗೀತು ನಮ್ಮ ಕತೆ, ಇನ್ನು ನಾವು ಅವ್ರಿಗೆ ಕೆಟ್ಟದ್ದು ಮಾಡೋಕ್ಕೋದ್ರೆ ಅವ್ರಿಗೆ ಒಳ್ಳೇದೇ ಆಗ್ತಾಯಿದೆ ಅಂದ್ಬಿಟ್ಟು ಅಂತ ಇರ್ತಾಳೆ ರೇಣುಕಾ. ಇಲ್ಲ ಇವರು ಹೇಗಾದರೂ ಮಾಡಿ ಇದಕ್ಕೊಂದು ಗತಿ ಕಾಣಿಸ್ಬೇಕು ಅಂದ್ಬಿಟ್ಟು ನೀಲು ಅಂದ್ಕೊಳ್ತಾ ಇದ್ದರೆ ಇನ್ನೂ ಇಲ್ಲಿ ಜಯಂತ್ ಮಲ್ಕೊಂಡಿರ್ತಾನೆ. ಆಗ ಶಾಂತಮ್ಮ ಹತ್ರ ಹೇಳ್ತಾ ಇರ್ತಾನೆ, ಚಿನ್ನು ಮರಿಗೆ ಮನೆಗೆ ಬಂದಿದ್ಲು, ಅವ್ರು ನನ್ನ ಕೈ ಹಿಡ್ಕೊಂಡಿದ್ರು, ಅವ್ರು ಇಲ್ಲೇ ಇದ್ದರು, ನನಗೆಲ್ಲ ನೆನಪಿದೆ, ನೀವು ಯಾಕೆ ನಾನು ಹೇಳೋದು ನನ್ನ ತಲೆಗೆ ಹಾಕ್ಕೊಳ್ತಾ ಇಲ್ಲ ಅಂದ್ಬಿಟ್ಟು ಅಂತ ಇರ್ತಾನೆ ಇಲ್ಲಿ ಜಯಂತ್. ಅಯ್ಯೋ ಅದ್ರ ಬಗ್ಗೆ ಯಾಕಪ್ಪ ಚಿಂತೆ ಮಾಡ್ತೀಯ ಬಿಡು ಅಂದ್ಬಿಟ್ಟು ಶಾಂತಮ್ಮ ಅಂತಿದ್ರೆ ಇಲ್ಲಿ ಸೋಫಾ ಸೆಟ್ ಮೇಲೆ ಜಾನ್ವಿ ಬಿಟ್ಟು ಹೋಗಿರೋ ಬಳೆನ ಫೈನಲಿ ಜಯಂತ್ ಕೈಗೆ ಸಿಗಿಬೀಳ್ತವೆ. ನೋಡಿ ನೋಡಿ ನಾನು ಹೇಳಿದ್ದು ಸತ್ಯ ತಾನೆ, ಇದು ಜಾನು ಬಳೆಗಳೇ, ಜಾನು ಇಂಥ ಬಳೆನ ಹಾಕ್ಕೊಳ್ತಾ ಇದ್ದು, ಅವತ್ತು ನನ್ನ ಕೈಗೆ ಬಳೆ ಸಿಕ್ಕಿದ್ದು ಸತ್ಯ, ಜಾನು ಇದ್ದಿದ್ದು ಸತ್ಯ, ನನ್ನ ಚಿನ್ನುಮರಿ ಬದುಕಿದ್ದಾಳೆ ಶಾಂತಮ್ಮ ಅಂದ್ಬಿಟ್ಟು ಅಂತಾನೆ. ಆಗ ಶಾಕ್ ಆಗುತ್ತೆ ಶಾಂತಮ್ಮಗೆ, ಛೇ ಏನು ಮಾಡೋದು, ಅವತ್ತು ಆ ಹುಡುಗಿ ಬಂದುಬಿಟ್ಟು ಬಳೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದೆ, ಏನಪ್ಪ ಮಾಡೋದು ಈಗ ಅಂದ್ಬಿಟ್ಟು ಟೆನ್ಷನ್ ಆಗ್ತಾ ಇರುತ್ತೆ. ಇನ್ನು ನಿಜವಾಗ್ಲೂ ಶಾಂತಮ್ಮ ಇಲ್ಲಿ ಜಾನು ಬದುಕಿಲ್ಲ ಸತ್ಯ ರಿವೀಲ್ ಮಾಡೇ ಬಿಡ್ತಾನೆ ಜಯಂತ್ಗೆ. ಜಯಂತ್ಗೆ ಪಕ್ಕ ಕನ್ಫರ್ಮ್ ಆಯಿತಾ ಜಾನು ಬದುಕಿಲ್ಲ ಅನ್ನೋ ಸತ್ಯ. ಇನ್ನು ಇಲ್ಲಿ ಸಿದ್ದುವಿಂದ ಭಾವನ ಸತ್ಯ ಮುಚ್ಚಿಡ್ತಾ ಇದ್ದಾಳೆ ಪ್ರೆಗ್ನೆಂಟು ಅಂದ್ಬಿಟ್ಟು. ಈ ಸತ್ಯ ರಿವೀಲ್ ಆದರೆ ಸಿದ್ದು ಯಾವ ರೀತಿ ರಿಯಾಕ್ಟ್ ಆಗ್ತಾನೆ. ಇನ್ನು ಇಲ್ಲಿ ಸಂತು ಹದಿನೈದು ಲಕ್ಷ ಎಕ್ಸ್ಟ್ರಾ ದುಡ್ಡು ಬರುತ್ತೆ ಅಂದ್ಬಿಟ್ಟು ಕೊಟ್ಬಿಟ್ಟು ಮೋಸ ಹೋಗ್ತಾ ಇದ್ದಾನೆ ಸಂತು. ಕ ಸರಿಯಾಗಿ ಚೊಂಬು ಕೊಡ್ತಾರ ಇಲ್ಲಿ ಮತ್ತೆ ಮೋಸದ ಬಲೆಗೆ ಸಿಕ್ಕಿ ಬೀಳ್ತಾನೆ ಸಂತು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.